ಆರು ಜಿಲ್ಲಾ ಪಂಚಾಯಿತಿ ಸ್ಥಾನ ಗೆಲ್ಲಿಸಬೇಕು. ಜಿಲ್ಲಾ ಪಂಚಾಯಿತಿ ಮತ್ತು ತಾಲೂಕು ಪಂಚಾಯಿತಿ ಚುನಾವಣೆಗಳು ಸಮೀಪಿಸುತ್ತಿದ್ದು, ನಯಾಭಾಗದ ಜಿಲ್ಲಾ ಪಂಚಾಯಿತಿಯ ಮುಖಂಡರುಗಳು ಅಭ್ಯರ್ಥಿಗಳ ಪರವಾಗಿದ್ದು ಗೆಲ್ಲಿಸಿಕೊಳ್ಳಬೇಕು ಎಂದು ಹೊಸದುರ್ಗ ಶಾಸಕ ಬಿಜಿ ಗೋವಿಂದಪ್ಪ ಸೂಚಿಸಿದ್ದಾರೆ. ಹೊಸದುರ್ಗದಲ್ಲಿ ಇಂದು ಕಾರ್ಯಕರ್ತರ ಮತ್ತು ಮುಖಂಡರ ಸಭೆಯಲ್ಲಿ ಮಾತನಾಡಿ, ಪಂಚಾಯಿತಿಗಳ ಮುಖಂಡರುಗಳು ಮತ್ತು ಮಾಜಿ ಜಿಲ್ಲಾ ಪಂಚಾಯಿತಿ ಸದಸ್ಯರ ಭೇಟಿಯಾಗಬೇಕು. ಅವರುಗಳ ಸಹಕಾರದಲ್ಲಿ ಇಡೀ ಕ್ಷೇತ್ರ ಸುತ್ತಾಡಿ ಆರು ಜಿಲ್ಲಾ ಪಂಚಾಯಿತಿ ಸ್ಥಾನಗಳನ್ನು ಗೆಲ್ಲಿಸಿಕೊಳ್ಳಬೇಕು ಎಂದಿದ್ದಾರೆ.
ಶುಕ್ರವಾರದಿಂದ ಆರು ವೆಹಿಕಲ್ ಕೊಡ್ತೇನೆ. ಒಂದು ಜಿಲ್ಲಾ ಪಂಚಾಯತ್ ವ್ಯಾಪ್ತಿಯಾಗ ಎಷ್ಟು ಪಂಚಾಯತಿ ಬರುತ್ತೆ ಅಷ್ಟು ಪಂಚಾಯತ್ಗೆ ಭೇಟಿ ಕೊಟ್ಟು ಎಲ್ಲ ಕಾರ್ಯಕರ್ತರಿಗೆ ಹೇಳಿ ತಾಪ್ಸಿ ಬರೋ ಜವಾಬ್ದಾರಿ ಯಾರು ಜವಾಬ್ದಾರಿ ಅಂತಾರ ಮಲ್ಲಿಕಾರ್ಜುನ್, ಬಾಗೂರು ಜಿಲ್ಲಾ ಪಂಚಾಯತ್ ಕ್ಷೇತ್ರ ಜವಾಬ್ದಾರಿ ನೀನು ತಗೋಬೇಕು. ಆ ಎಲ್ಲ ಪಂಚಾಯತ್ಗಳಿಗೆ ಹೋಗಿ ಹೇಳ್ಬರೋ ಜವಾಬ್ದಾರಿ ನೀವು ತಗೋಬೇಕು. ಮತ್ತೆಲ್ಲ ಹಿಂದ್ಗಡೆ ಈಗ ಹಿಂದ್ಗಡೆ ಅವ್ರು ಕಾಣಿಸ್ಕೊಂಡೇ ಇಲ್ಲ, ಮಾತಾಡ್ಬೋದಾಯ್ತು ನೀನು ಒಂದೆರಡು ಮಾತಾ. ಈಗ ಎಲ್ಲಾರು ಕರ್ಕೊಂಡು ಆ ಭಾಗದ ಮುಖ್ಯ ಮುಖಂಡರನ್ನೆಲ್ಲ ಕರ್ಕೊಂಡು ಎಷ್ಟು ಪಂಚಾಯತಿ ಮಾವು ಆರು ಪಂಚಾಯತಿಗೂ ಭೇಟಿ ಕೊಟ್ಟು ಎಲ್ಲ ಮುಖಂಡರು ಕರ್ಕೊಂಡು ಹೋಗ್ಬೇಕು. ಮಂಗಳವಾರಕ್ಕೆ ಇಲ್ಲಿ ಬರೋಕೆ ವ್ಯವಸ್ಥೆ. ಹಂಗ ಎಲ್ಲಾ ಜಿಲ್ಲಾ ಪಂಚಾಯತ್ ಕ್ಷೇತ್ರಕ್ಕೂ ಜವಾಬ್ದಾರಿ ಕೊಡ್ತೀವಿ. ಎಲ್ಲರೂ ಕೂಡ ಸೇರಿ ಅವತ್ತು ರವಿಕುಮಾರ್ ಹಿಂದ್ಗಡೆ ಕೂತ್ಕೊಂಡು ಹೋಗ್ಬಾರ್ದು, ಮುಂದಕ್ಕೆ ಬರ್ಬೇಕು. ಜಿಲ್ಲಾ ಪಂಚಾಯತ್ ಚುನಾವಣೆ ಎಲ್ಲರೂ ಸಹಕಾರ ಮಾಡಿ ಗೆಲ್ತಕ್ಕಂಥ ಅವಕಾಶ ಮಾಡ್ಕೋಬೇಕು. ಆರು ಜಿಲ್ಲಾ ಪಂಚಾಯತ್ ಕ್ಷೇತ್ರಕ್ಕೂ ಆರು ಜನ ಜವಾಬ್ದಾರಿ ತಗೊಂಡು ಜಿಲ್ಲಾ ಪಂಚಾಯತ್ ಜವಾಬ್ದಾರಿ.